ಸ್ನೇಹಿತರೆ ನೆಲಮಂಗ್ಲಾ ತಾಲೂಕು ತಹಸೀಲ್ದಾರ್ ಈ ತಾಲೂಕಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಸಮಿತಿಯ ಅಧ್ಯಕ್ಷ ಆಗಿರ್ತಾರೆ ಈ ತಾಲೂಕಿನಲ್ಲಿ ಹಲವಾರು ದಲಿತರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರಿ ಭೂಮಿಗಳನ್ನ ಒತ್ತುವರಿ ಮಾಡಿರುವಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತಾಲೂಕಿನಲ್ಲಿರುವಂತಹ ಅಟ್ರಾಸಿಟಿಗಳಿಗೆ ಸಂಬಂಧಪಟ್ಟಂತೆ ಆ ಕುಂದುಕೋರಿ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಚರ್ಚೆ ಮಾಡಿ ಅದನ್ನ ನಿವಾರಣೆ ಮಾಡಬೇಕಿತ್ತು ಆದ್ರೆ ಕಳೆದ ಒಂದು ವರ್ಷಗಳಿಂದ ಅವರು ದಲಿತರ ಕುಂದುಕೊಂದು ಸಭೆಗಳನ್ನೇ ನಡೆಸಿರಲಿಲ್ಲ ನಡೆಸೋದಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಎಷ್ಟೇ ಸಾರಿ ಪ್ರಪೋಸಲ್ಗಳನ್ನ ತಗೊಂಡೋದ್ರು ಕೂಡ ಬೇರೆ ಬೇರೆ ಏನೋ ನೆಪಗಳನ್ನ ಹೇಳಿ ಆ ಸಭೆಗಳನ್ನ ನಡೆದಿರುವ ಮಾಡ್ತಾ ಇದ್ರು ಕೊನೆಗೆ ನಾವು ಒಂದು ಪತ್ರವನ್ನು ಬರೆದು ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೂ ಪತ್ರವನ್ನು ಬರೆದು ಸರ್ಕಾರದ ಗಮನಕ್ಕೆ ತಂದು ತಹಸೀಲ್ದಾರ್ ಅವ್ರಿಗೂ ಒಂದು ಪತ್ರ ಬರೆದು ಕಂಪೀಟಾಗಿ ಸರ್ಕಾರಕ್ಕೆ ಗಮನ ತಂದು ಕೊನೆಗೆ ಇದನ್ನ ಒಂದು ಸಭೆಯನ್ನ ಏರ್ಪಾಡು ಮಾಡುವ ನಿಟ್ಟಿನಲ್ಲಿ ನಾವು ಒಂದು ಪರಿಣಾಮಕಾರಿ ರಿಸಲ್ಟ್ನ ಕಂಡಿವಿ ಆ ಒಂದು ಸಭೆ ಯಾವಾಗಲೂ ಕೂಡ ಸಹಜವಾಗಿ ತಾಲೂಕು ಕಚೇರಿಯ ಆವರಣದಲ್ಲಿ ನಡೀತದೆ ಅವರ ಸಭಾಂಗಣ ಏನಿದೆ ಅಲ್ಲೇ ನಡೀತದೆ ಅಥವಾ ಕೆಲವು ಸಾರಿ ಜನ ಹೆಚ್ಚಾದಂತಹ ಸಂದರ್ಭದಲ್ಲಿ ವಿಶೇಷವಾದಂತಹ ಸಂದರ್ಭದಲ್ಲಿ ಈ ಅಂಬೇಡ್ಕರ್ ಭವನದಲ್ಲಿ ಆ ಸಭೆಯನ್ನ ನಡೆಸುವಂಥದ್ದು ಆದ್ರೆ ಈ ಬಾರಿ ಆ ಕುಂದುಕೋರದ ಸಭೆಯನ್ನ ತಾಲೂಕು ಪಂಚಾಯಿತಿಯ ಸಭಾಂಗಣಕ್ಕೆ ವರ್ಗಾವಣೆ ಮಾಡ್ಕೊಂಡಿರ್ತಾರೆ ಯಾಕೆ ಅಂತ ನಾವು ಕೇಳಿದ್ರೆ ಇಲ್ಲ ಅಲ್ಲಿ ವ್ಯವಸ್ಥೆ ಚೆನ್ನಾಗಿದೆ ಅಲ್ಲಿ ಎಲ್ಲ ಸೇರಿದ್ರೆ ಒಳ್ಳೇದು ಅಂತ ಬಟ್ ಯಾಕೆ ಅಲ್ಲಿ ಶಿಫ್ಟ್ ಮಾಡ್ತಾರೆ ಅಂತ ನಾವು ನೋಡುವಾಗ ಅಲ್ಲಿ ಲಿಮಿಟೆಡ್ ಜನ ಮಾತ್ರ ಸೇರೋದಕ್ಕೆ ಸಾಧ್ಯ ಇದೆ ಯಾಕಂದ್ರೆ ಫಿಕ್ಸಡ್ ಸೀಟ್ಗಳು ಮಾತ್ರ ಇರ್ತವೆ ಅಲ್ಲಿ ಅದಕ್ಕಿಂತ ಹೆಚ್ಚಾಗಿ ಯಾರೂ ಕೂಡ ಅಲ್ಲಿ ಒಳಗಡೆ ಸೇರೋದಕ್ಕೆ ಸಾಧ್ಯ ಆಗೋದಿಲ್ಲ ಎರಡನೇದಾಗಿ ಅಲ್ಲಿ ಸಾರ್ವಜನಿಕ ಸಂಪರ್ಕಕ್ಕೆ ಸಿಗೋದಿಲ್ಲ ಅದು ಆ ಕಚೇರಿಯ ಏನೋ ತಾಲೂಕ್ ಪಂಚಾಯತ್ ಕಚೇರಿಯ ಬಿಲ್ಡಿಂಗ್ ನ ಹಿಂಭಾಗಿಕೆ ಫಸ್ಟ್ ಫ್ಲೋರ್ ಅಲ್ಲಿ ಇರೋದ್ರಿಂದ ಅಲ್ಲಿ ಒಳಗಡೆ ಏನೇ ಅವಘಡಗಳಾದ್ರು ಏನೇ ತೊಂದರೆ ಮತ್ತೆ ಜಗಳ ಮತ್ತೆ ಏನೇ ಸಮಸ್ಯೆಗಳಾದ್ರೂ ಕೂಡ ತಕ್ಷಣಕ್ಕೆ ಅದು ಸಾರ್ವಜನಿಕರ ಗಮನಕ್ಕೆ ಬರೋದಿಲ್ಲ ಸೊ ಅಂತ ಒಂದು ಸ್ಥಳದಲ್ಲಿ ಇದನ್ನ ನಡೆಸುವಂತಹ ಅಗತ್ಯ ಏನಿದೆ ನನಗಂತೂ ಗೊತ್ತಾಗಿಲ್ಲ ಅದು ತಾಲೂಕ್ ಪಂಚಾಯತಿ ಸಭಾಂಗಣ ತಾಲೂಕ್ ಪಂಚಾಯತ್ ಸದಸ್ಯರಿಗೋಸ್ಕರ ಮೀಟಿಂಗ್ ಅಲ್ಲ ಅಂತ ಇರುವಂತದ್ದು ಪ್ರೈವೇಟ್ ಆಗಿದೆ ಅದು ಮಾಡ್ಕೊಳ್ಳಿ ತಹಸೀಲ್ದಾರ್ ಅವರಿಗೆ ನಾನು ಅವತ್ತಿಗೆ ಹಿಂದಿನ ದಿವಸ ಫೋನ್ ಮಾಡಿ ಕೂಡ ನಾವು ಕೇಳಿದಾಗ ಜಾಗ ಚೇಂಜ್ ಮಾಡಕ್ ಕುಪ್ಕೊಂಡಿಲ್ಲ ಮತ್ತೆ ಇನ್ನೊಂದು ನಮ್ಮ ಪ್ರಮುಖವಾದಂತಹ ಆಗ್ರಹ ಇದ್ದೇನು ಅಂತಂದ್ರೆ ಆ ದಲಿತರ ಕುಂದು ಕೊರತೆ ಸಭೆಯನ್ನ ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣ ಮಾಡಬೇಕು ಎಲ್ಲೂ ಏನು ಸಮಸ್ಯೆ ಆಗಿರುತ್ತೀರಿ ವಿಡಿಯೋ ಚಿತ್ರೀಕರಣ ಆಗಬೇಕು ಅಂತ ಯಾಕೆ ಆ ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ದೀರಿ ಅಂತಂದ್ರೆ ಸಮಸ್ಯೆ ಮೂಲ ಇಲ್ಲಿದೆ ನಲಮಂಗಲ ಪಟ್ಟಣದಲ್ಲಿರುವಂತಹ ಸರ್ವೆ ನಂಬರ್ ಎಂಟು ಬಾರ್ ಮೂರು ಇನ್ನೂರ ಹದಿನಾಲ್ಕು ಇನ್ನೂರ ಹದಿನಾಲ್ಕರಿಂದ ಹಿಡಿದು ಇನ್ನೂರ ಇಪ್ಪತ್ತೊಂದು ಒಟ್ಟು ಮೂವತ್ತು ಎಕರೆ ಜಮೀನು ಈ ಮೂವತ್ತು ಎಕರೆ ಜಮೀನು ಸರ್ಕಾರ ಪ್ರಸನ್ನಾಂಜನೇಯ ಟ್ರಸ್ಟ್ ಗೆ ವಹಿಸಿರುವಂತದ್ದು ದಾಖಲೆಗಳ ಪ್ರಕಾರವಾಗಿ ನೀವು ಅವರು ಸಮಾಜಕ್ಕೆ ಏನೋ ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ಕೊಂಡು ಸರ್ಕಾರದಿಂದ ಭೂಮಿಯನ್ನು ಪಡೆದಿರುವಂತ ಅಲ್ಲಿನ ರೈತರುಗಳಿಂದ ಸರ್ಕಾರ ಭೂಮಿಯನ್ನು ವಶಕ್ಕೆ ಪಡೆದು ಎಕರೆ ಜಮೀನನ್ನು ಅವರಿಗೆ ಹಸ್ತಾಂತರ ಮಾಡುವಾಗ ಅವರಿಗೆ ಸ್ಪಷ್ಟವಾಗಿ ನಿರ್ದೇಶನ ಮತ್ತು ಕಂಡೀಷನ್ ಹಾಕಿರುತ್ತೆ ಈ ಜಮೀನಿನಲ್ಲಿ ಬಡವರ ನಿವೇಶನಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಬಡವರ ಕಡು ಬಡವರ ವಸತಿಗಾಗಿ ನಿವೇಶನಗಳನ್ನು ನಿರ್ಮಿಸಿ ಉಚಿತವಾಗಿ ಹಂಚಲು ಕಂಡೀಷನ್ ಗಳನ್ನ ವಿಧಿಸಿ ನಾವು ಇದು ಜಮೀನನ್ನ ನಿಮ್ಗೆ ಹಸ್ತಾಂತರಿಸ್ತಾ ಇದ್ದೀವಿ ಅಂತ ಪ್ರಸನ್ ಡೈರೆಕ್ಟರ್ ಕೊಟ್ಟಿರುವಂತದ್ದು ಆದರೆ ಆ ಮೂವತ್ತು ಎಕರೆ ಜಮೀನಿನಲ್ಲಿ ನೀವು ಇವಾಗ ಹೋಗಿ ನೋಡಿದ್ರೆ ಬಾರ್ ಇದೆ ಕ್ಲಬ್ ಇದೆ ಲಾಡ್ಜ್ ಇದೆ ಹೋಟೆಲ್ ಇದೆ ಬೇರೆ ಬೇರೆ ಏನೋ ಟ್ರಾಕ್ಟರ್ ಶೋರೂಮ್ ಈ ತರದ್ದು ತುಂಬಾ ಹಣವಂತರು ಮತ್ತೆ ಬಲಾಢ್ಯರು ಅಲ್ಲಿ ಹೇಳಿರುವಂತದ್ದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪತ್ರದಲ್ಲಿ ಸರ್ವೆ ನಂಬರ್ ನೂರ ಎರಡು ಇನ್ನೂರ ಎರಡು ಸರ್ವೆ ದಾಖಲೆ ಇವತ್ತಿಗೂ ಪ್ರೆಸೆಂಟ್ ಇದೆ ಹೆಂಗೆ ಟ್ರಾನ್ಸ್ಫರ್ ಆಯ್ತು ನೋಡಿ ಈ ಜಮೀನನ್ನ ಸರ್ಕಾರ ಮಾರಾಟ ಮಾಡಿಲ್ಲ ಕನ್ವರ್ಷನ್ ಮಾಡಿಸಿಲ್ಲ ಯಾರಿಗೋ ದಾನ ಕೊಟ್ಟಿಲ್ಲ ಯಾರಿಗೋ ಹಂಚಿಕೆ ಮಾಡಿಲ್ಲ ಏನೂ ಮಾಡಿಲ್ಲ ಆದ್ರೆ ಕೋಟ್ಯಾಂತ್ ರೂಪಾಯಿ ಬೆಲೆ ಬಾಳುವಂತಹ ಆ ಜಮೀನನ್ನ ಯಾರೋ ಕಬಳಿಸೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ ಕೊರತೆ ಸಭೆಯ ಪರಿಷತ್ ಜಾತಿ ಮತ್ತು ಪರಿಷ್ಠ ವರ್ಗಗಳ ಕುಂದು ಕೊರತೆ ಸಭೆಯ ಅಧ್ಯಕ್ಷ ಆಗಿರುವಂತಹ ತಹಸೀಲ್ದಾರ್ ಇದ್ರ ಬಗ್ಗೆ ಗಮನನೇ ಹರಿಸೋದಿಲ್ಲ ಸೊ ಇಂತಹ ಪ್ರಶ್ನೆಗಳನ್ನ ನಾವಲ್ಲಿ ಮಾಡುವಾಗ ಆ ಭೂಗಳರು ಈ ವಿಚಾರಗಳು ಮುನ್ನಲೆ ಬರಬಾರದು ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ದಾಂಧೆ ಮಾಡಿಸುವಂಥದ್ದು ಗಲಾಟೆ ಮಾಡಿಸುವಂಥದ್ದು ಈ ಹಿಂದೆ ಕೂಡ ಇಂಥ ಇನ್ಸಿಡೆಂಟ್ ತಾಲೂಕ್ ಕಚೇರಿ ಒಳಗಡೆ ನಡೆದಿದೆ ಅಧಿಕಾರಿಗಳನ್ನ ನಾವು ಪ್ರಶ್ನೆ ಮಾಡುವಾಗ ಪ್ರಶ್ನೆ ಮಾಡುವಂಥವ್ರ ಮೇಲೆ ಬೇರೆ ಯಾರೋ ಒಂದು ಗಲ್ಭೆ ಮಾಡುವಂಥದ್ದು ಸನ್ನಿವೇಶ ಸೃಷ್ಟಿಯಾದರೂ ಕೂಡ ಅವರು ತಹಸೀಲ್ದಾರ್ ಕೈ ಕೆಟ್ಟು ಕೂತಿದ್ರು ಏನು ಕ್ರಮ ತಗೊಳ್ಳಿಲ್ಲ ಸೊ ಇಂಥದ್ದೆಲ್ಲ ಇರುವಾಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಸಂಪೂರ್ಣವಾಗಿ ವಿಡಿಯೋ ಚಿತ್ರೀಕರಣ ಮಾಡ್ಬೇಕಿರೋದನ್ನ ಮತ್ತೆ ಪ್ರಶ್ನೆ ಕೇಳೋಕೆ ಮುಕ್ತವಾದಂತಹ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಕೂಡ ತಹಸೀಲ್ದಾರ್ ಭೂಗಂಡರ್ ಜೊತೆ ಶಾಮೀಲಾಗಿದ್ದಾರೆ ನಾವ್ ಯಾರು ಸಭೆಗೆ ಅಟೆಂಡ್ ಮಾಡದೇನಲ್ಲಿ ಒಂದು ಒಂದು ಪಿತೂರಿಯನ್ನು ಮಾಡಿದರೆ ಅಲ್ಲಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು ಕೂಡ ಏನೇ ಗಲಭೆಗಳಾದ್ರೂ ಕೂಡ ಯಾರು ಗಮನಕ್ಕೂ ಬಾರದೆ ಇರಲಿ ಅಂತ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ನಿರಾಕರಿಸಿದ್ದಾರೆ ಅದನ್ನು ತಗೊಂಡೋಗಿ ತಾಲೂಕ್ ಪಂಚಾಯತಿ ಕಚೇರಿ ಹಾಕೊಂಡಿದ್ದಾರೆ ಇಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಹಾಗೆ ಬಾಬಸ್ಪೇಟೆಯ ಸರ್ವೆ ನಂಬರ್ ಎಪ್ಪತ್ತೇಳು ಎಪ್ಪತ್ತೇಳು ಎಪ್ಪತ್ತಾರು ಬಾರತ್ತು ಎಪ್ಪತ್ತು ಎಪ್ಪತ್ತೇಳರ ನಡುವಿನ ಒಂದು ಸಂಘರ್ಷ ಇದೆ ಎಪ್ಪತ್ತ ಏಳರ ಮಾಲೀಕ ಸರ್ವೆ ನಂಬರ್ ಎಪ್ಪತ್ತಾರು ಬಾರು ಹತ್ರಲ್ಲಿ ಹಣ ಕೊಟ್ಟು ಕೊಂಡುಕೊಂಡಿರುವಂತಹ ಜಮೀನಲ್ಲಿ ಅಕ್ರಮವಾಗಿ ಗಿಣಿಗಾರಿಕೆ ಮಾಡ್ತಾ ಇದ್ದಾನೆ ಅಲ್ಲಿ ಯಾವುದೇ ರೀತಿಯ ಪರ್ಮಿಷನ್ ಇಲ್ಲ ಅದರಲ್ಲಿ ಎಪ್ಪತ್ತೇಳರ ಮಾಲೀಕ ಹತ್ರ ಖಾಸಗಿ ವರ್ತನದಲ್ಲಿರುವಂತಹ ಆ ಜಮೀನಿಗೆ ಸಂಬಂಧಗಳೆಲ್ಲೂ ನಮ್ಮ ಇಲ್ಲಿದೆ ಮಾಡಿದ್ದಾರೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಸರ್ಕಾರದ ಕೆಲವು ಇಲಾಖೆಯ ಅಧಿಕಾರಿಗಳು ಅಲ್ಲಿಗೆ ಬಂದು ಪೊಲೀಸ್ ಇಲಾಖೆ ರೆವಿನ್ಯೂ ಇಲಾಖೆ ಆಮೇಲೆ ಏನೋ ಜಿಯೋ ಡಿಪಾರ್ಟ್ಮೆಂಟ್ ಆ ಮತ್ತೆ ತಹಸೀಲ್ದಾರ್ ಇವರೆಲ್ಲರೂ ಕೂಡ ಸ್ಪಾಟ್ ಬಂದು ಅಲ್ಲಿ ನಾನೂರ ಹದಿನೈದು ಗ್ರಾನೈಟ್ ದೊಡ್ಡ ದೊಡ್ಡ ಗಾತ್ರದ ದಿಮ್ಮಿಗಳನ್ನ ಸೀಸ್ ಮಾಡಿದ್ದಾರೆ ಆದ್ರೆ ಸೀಸ್ ಮಾಡಿ ಮುಂದಿನ ತೀರ್ಮಾನ ಆಗೋವರೆಗೂ ಇದನ್ನ ಇದನ್ನ ತೆಗಿಬಾರ್ದು ಅಂತ ಬಹುಶಃ ಆ ದೊಡ್ಡ ದೊಡ್ಡ ನಾನೂರ ಹದಿನೈದು ದಿಮ್ಮಿಗಳ ಮೌಲ್ಯ ಇವತ್ತಿಗೆ ಆರು ಏಳು ಕೋಟಿ ರೂಪಾಯಿ ಆಗ್ಬೋದು ಆದ್ರೆ ಆ ದಿಮ್ಮಿಗಳು ಅಲ್ಲಿಂದ ಏಕಾಏಕಿ ಕಳಕನ ಆಗಿದ್ದಾವೆ ಒಂದು ವರ್ಷದಿಂದಲೂ ಕೂಡ ಇದ್ರ ಬಗ್ಗೆ ತನಿಖೆ ಮಾಡಿ ಇದ್ರ ಬಗ್ಗೆ ನ್ಯಾಯಕೋಶ ಕೇಳ್ತಾನೆ ಇದ್ರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಬದಲಾಗಿ ಇದಂಧ ಪಡಲ್ಲ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಕೊಡಿ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಇಲ್ಲಿವರೆಗೆ ಎಫ್ಐಆರ್ ಆಗಿಲ್ಲ ನಾವು ಅದನ್ನ ಕುಂದುಕೋರಿ ಸಭೆ ಸಮಿತಿ ಸಭೆಗೆ ತರಬೇಕು ತಂದಿದ್ದೀವಿ ಕೂಡ ಈ ಹಿಂದೆ ಒಂದು ವರ್ಷದ ಕೆಳಗಡೆ ಇಲ್ಲಿವರೆಗೂ ಏನು ಕ್ರಮ ಇಲ್ಲ ಈ ಎಲ್ಲಾ ಪ್ರಶ್ನೆಗಳನ್ನ ಮಾಡಿದ್ರೆ ಮತ್ತೆ ಅದು ಗಣಿ ಮಾಫಿಯಾ ಆ ಗಣಿ ಮಾಫಿಯಾದವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಇವರು ಅವ್ರ ಜೊತೆ ಶಾಮೀಲಾಗಿ ಇಷ್ಟು ಅನ್ಯಾಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಾಗಾಗಿ ಸಂಬಂಧಿಸಿದಂತೆ ಸಂಪೂರ್ಣವಾದಂತಹ ಏನು ವಿವರ ಉಳ್ಳಂತಹ ಪತ್ರವನ್ನು ಬರೆದು ತಮ್ಮೆಲ್ಲರಿಗೂ ಕೊಟ್ಟಿದ್ವಿ ಈ ಪತ್ರದಲ್ಲಿ ಸರ್ವೆ ನಂಬರ್ ಡೀಟೇಲ್ ತೋರಿಸಿಲ್ಲ ಏನೇನು ಘಟನೆಗಳು ಅಂತ ಹೇಳಿದಿವಿ ಆದ್ರೆ ಸರ್ವೆ ನಂಬರ್ ಅದೆಲ್ಲ ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ವಿ ಇದನ್ನ ನಾವು ಧನತ ವ್ಯಕ್ತ ರಾಜ್ಯಪಾಲರು ಹಾಗೆ ಗೌರವಾನ್ವಿತ ಸಭಾಧ್ಯಕ್ಷರು ಕರ್ನಾಟಕ ವಿಧಾನಸಭೆ ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮಾನ್ಯ ಅಧ್ಯಕ್ಷರು ಅರ್ಜಿಗಳ ಸಮಿತಿ ವಿಧಾನ ಪರಿಷತ್ತು ಆ ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ ಅಡಿಷನಲ್ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಇವರೆಲ್ಲರಿಗೂ ಕೂಡ ಇವತ್ತು ಪತ್ರವನ್ನು ಬರೆದಿದ್ದೀವಿ ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿಯಲ್ಲಿ ಇದನ್ನ ಸಂಪೂರ್ಣವಾದ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟು ನಾವು ಇದನ್ನ ಸರ್ಕಾರದ ಗಮನಕ್ಕೆ ತಗೊಂಡು ಹೋಗ್ಬೇಕು ಮತ್ತೆ ಕೇವಲ ಕೆಲವೇ ಕೆಲವು ಒಂದು ವಾರ ಅಥವಾ ಹತ್ತು ದಿವಸಗಳ ಗಡುವನ್ನು ನೀಡಿ ನಂತರ ಒಂದು ವಿಶೇಷ ಸಮಿತಿ ಸಭೆಯನ್ನು ಕರೀಬೇಕು ತಹಸೀಲ್ದಾರ್ ಜಿಲ್ಲಾಧಿಕಾರಿಗಳು ಎಸ್ ಪಿ ಸಾಹೇಬರು ಎಲ್ಲರೂ ಸೇರಿ ಒಂದು ವಿಶೇಷ ಸಮಿತಿಯ ಸಭೆಯನ್ನು ಮಾಡಿ ನಮ್ಮಿಂದ ಈ ಎಲ್ಲ ದಾಖಲೆಗಳನ್ನ ಅವ್ರು ವಶಪಡಿಸಬಹುದು ನಾವು ಕೂಡ ಕಂಡಿದ್ದೀವಿ ಎಲ್ಲಾ ದಾಖಲೆಗಳನ್ನ ಜಿಲ್ಲಾಧಿಕಾರಿಗಳು ಮತ್ತೆ ಎಸ್ ಪಿ ಸಾಹೇಬರು ಮತ್ತೆ ತಹಸೀಲ್ದಾರ್ ಎ ಸಿ ಅವರು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಕಂದಾಯ ಇಲಾಖೆ ಆಮೇಲೆ ಭೂಗರ್ಭ ಶಾಸಕ ಇಲಾಖೆ ಈ ಎಲ್ಲಾ ಇಲಾಖೆ ಅಧಿಕಾರಿಗಳೊಡನೆ ಒಂದು ವಿಶೇಷವಾದ ಸಮಿತಿ ಸಭೆಯನ್ನ ಏರ್ಪಡಿಸ್ಬೇಕು ಎಲ್ಲ ದಾಖಲೆಗಳನ್ನ ನಮ್ಮಿಂದ ವಶಪಡಿಸಿಕೊಳ್ಬೇಕು ತಪ್ಪು ಮಾಡಿರುವಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತಪಡಿಸಬೇಕು ಆ ನಂತರ ಅವ್ರ ಮೇಲೆ ಎನ್ಕ್ವೈರಿ ಕಂಡಕ್ಟ್ ಮಾಡಬೇಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಅಡಿಯಲ್ಲಿ ಅವರನ್ನ ಪ್ರಕರಣ ದಾಖಲಿಸಿಕೊಂಡು ಬಂಧಿಸಬೇಕು ಅನ್ನೋ ಒತ್ತಾಯವನ್ನು ನಾವು ತರ್ತಾ ಇದ್ದೀವಿ ನಾವು ಇಲ್ಲಿಂದ ಕಾಲ್ನಡಿಗೆ ಮುಖ್ಯಮಂತ್ರಿಗಳ ಮನೆಗೆ ಜಾಥಾ ಹೋಗುವಂತಹ ಒಂದು ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಸಾಮೂಹಿಕ ಬಂದಿದ್ವಿ ಹೌದಲ್ವಾ ಹೋಗ್ತಾ ಇದೀವಿ ಒಂದು ನಡೆಸ್ತಾ ಇದ್ರೆ ಇದಕ್ಕೆ ಮುಂಚೆ ನಾವು ಇದು ಇದಕ್ಕೆ ಮುಂಚೆ ನಾವು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದೀವಿ ತಹಸೀಲ್ದಾರು ಇಂತಹ ಹುನ್ನಾರಗಳನ್ನ ಮಾಡಿದ್ದಾರೆ ಅಂತ ಅವ್ರಿಗೆ ನಾವು ಲಿಖಿತವಾದಂತ ದೂರನ್ನ ಕೊಟ್ಟಿದ್ದೀವಿ ಆ ದೂರಿನ ಕಾಪಿ ಕಾಪಿ ಕೂಡ ನಾವು ಈ ಸಂಗಿಸಿದೀವಿ ಇದನ್ನ ಕೊಟ್ಟಿದೀವಿ ನಿಮಗೆ ಗೊತ್ತಿದೆ ನೀವೇ ಮಾಧ್ಯಮದವರೇ ನಾವು ಜಿಲ್ಲಾಧಿಕಾರಿಗೆ ಕೊಟ್ಟಂತ ದೂರ ಏನು ಆ ಘಟನೆಯನ್ನ ಈ ಪತ್ರಿಕೆಗಳಲ್ಲಿ ವರದಿ ಮಾಡಿದ್ದೀರಿ ದಲಿತರು ವಿಡಿಯೋ ಚಿತ್ರೀಕರಣಕ್ಕೆ ಆಗ್ರಹಿಸಿದ್ದಾರೆ ಮತ್ತೆ ಸಭೆಯನ್ನ ವ್ಯವಸ್ಥಿತವಾಗಿ ಸುಭದ್ರವಾಗಿ ಬಂದೋಬಸ್ತ್ ಏರ್ಪಡಿಸಿ ಮಾಡಬೇಕು ಅಂತ ಕೇಳಿದ್ದಾರೆ ಎನ್ನುವಂತಹ ವರದಿ ಬಂದಿದೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ರು ಪತ್ರಿಕಾ ಮಾಧ್ಯಮಗಳಲ್ಲಿ ಇದು ಸುದ್ದಿ ಆಗಿದ್ರು ಕೆಲವು ಟಿವಿ ಮಾಧ್ಯಮಗಳಲ್ಲಿ ವರದಿ ಆಗಿದ್ರು ಕೂಡ ಅದನ್ನೂ ಕೇರ್ಲೆಸ್ ಮಾಡಿ ನಮ್ಮ ಮನವಿಯನ್ನು ತಿರಸ್ಕಾರ ಮಾಡ್ತಾರೆ ಅಂತಂದ್ರೆ ಈ ತಹಸೀಲ್ದಾರ್ ದಲಿತರ ಕುಂದುಕೊರ ಸಭೆಯನ್ನ ಮಾಡಕ್ ಬಂದವರ ಅಥವಾ ಇವ್ರಿಗೆ ಏನ್ಬೇಕು ಅದನ್ನ ಮಾಡ್ಕೊಳಕ್ ಬಂದವರ ಅನ್ನೋ ಪ್ರಶ್ನೆ ನಮ್ಮ ಕಾಡ್ತದೆ ಸೊ ಹಾಗಾಗಿ ಯಾವುದೇ ಸಬೂಬನ್ನ ಅವ್ರು ಹೇಳೋಂಗಿಲ್ಲ ಅವರು ಈ ವಿಚಾರವನ್ನ ಯಾವುದೇ ರಾಜಕಾರಣಕ್ಕೆ ಬಳಸ್ಕೊಳಂಗಿಲ್ಲ ಅಲ್ಲ ಅದು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಏನು ಹೇಳೋಂಗಿಲ್ಲ ಮತ್ತೆ ಇವರನ್ನ ತಹಸೀಲ್ದಾರ್ ಅವ್ರನ್ನ ಏನಾದ್ರು ಪ್ರಶ್ನೆ ಮಾಡುವಾಗ ಇನ್ನೊಂದು ಕುತಂತ್ರ ಮಾಡ್ತಾರೆ ದಲಿತ ಸಂಘಟನೆಗಳಲ್ಲನ್ನೇ ಒಬ್ಬೊಬ್ಬರ ಮೇಲೆ ಎತ್ತಿ ಕಟ್ಟುವಂಥದ್ದು ಥರ್ಡ್ ರೇಟೆಡ್ ಪಾಲಿಟಿಕ್ಸ್ ಅದು ತಹಸೀಲ್ದಾರ್ ಮಾಡ್ತಾ ತುಂಬಾ ಚೀಪ್ ಗಿಮಿಕ್ ಅದು ಹತ್ರ ಮಾಡ್ಕೊಳ್ಳೋದು ಅವ್ರಿಗೆ ಇನ್ನೊಬ್ಬರ ಮೇಲೆ ಅವ್ರವ್ರ ಜಗಳ ಮಾಡ್ಕೊಳ್ಳಿ ನಾವು ನೋಡ್ಕೊಂಡು ಒಂದು ಚೀಪ್ ಗಿಮಿಕ್ ಅನ್ನ ಥರ್ಡ್ ರೇಟೆಡ್ ಪಾಲಿಟಿಕ್ಸ್ ಅನ್ನ ಈ ತಹಸೀಲ್ದಾರ್ ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ನಾವು ಸವಿವರವಾಗಿ ದಾಖಲು ಮಾಡಿದ್ದೀವಿ ಎಲ್ಲ ಪ್ರತಿಗಳನ್ನ ನೀವು ಕೊಟ್ಟಿದ್ದೀವಿ ಯಾರಿಗಾದ್ರು ಇನ್ನೂ ಶಾರ್ಟೇಜ್ ಇತ್ತು ಅಂತ ಕೊಡ್ತೀವಿ ಇಲ್ಲಿ ದಯಮಾಡಿ ಈ ಎಲ್ಲಾ ವಿಚಾರಗಳನ್ನ ನಿಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡೋದ್ರ ಮೂಲಕ ಈ ತಾಲೂಕಿನ ಘನತೆ ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೆಲಮಂಗಲ ತಾಲೂಕಿನ ದಲಿತ ಸಂಘಟನೆಯವರು ನಡೆಸುವಂತಹ ಸಭೆಗಳನ್ನ ನೀವೆಲ್ಲ ಗಮನಿಸಿದ್ರಿ ಅಷ್ಟು ಡಿಗ್ನಿಫೈಡ್ ಸಭೆಯನ್ನು ಬಹುಶಃ ಯಾವುದೇ ತಾಲೂಕಲ್ಲಿ ಯಾವುದೇ ಜಿಲ್ಲೆಗಳಲ್ಲಿ ಮಾಡಕ್ಕೆ ಸಾಧ್ಯ ಇಲ್ಲ ಏನಾದ್ರೂ ಒಂದು ಆರೋಪ ಮಾಡ್ತೀವಿ ಅಂತಂದ್ರೆ ಅದಕ್ಕೆ ಸಂಬಂಧಪಡದ ಅತೆಂಟಿಕೇಟೆಡ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾವು ಪ್ರೆಸೆಂಟ್ ಮಾಡ್ತೀವಿ ಬಹುಶಃ ಪೊಲೀಸ್ ಇಲಾಖೆಯರು ಕೂಡ ಎಷ್ಟೋ ಸರಿ ನಮ್ಗೆ ಹೇಳಿದ್ದಾರೆ ನಾವು ತುಂಬಾ ಕಡೆ ಕೆಲಸ ಮಾಡಿದೀವಿ ಇಷ್ಟು ವ್ಯವಸ್ಥಿತವಾದಂತಹ ಇಷ್ಟು ಘನತೆಯ ಒಂದು ಸಭೆಯನ್ನು ನಾನು ಬಹುಶಃ ನಾವು ನೋಡಿರಲ್ಲ ಅಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ತೀರಾ ನೀವು ಅನ್ನೋಂತಹ ವಿಚಾರ ಪೊಲೀಸ್ ಇಲಾಖೆಯವರು ಒಪ್ಕೊಂಡಿದ್ದಾರೆ ಅಷ್ಟು ಪ್ರತಿಯೊಂದಕ್ಕೂ ಕೂಡ ದಾಖಲೆಕೊಂಡು ಮಾತಾಡ್ತೀವಿ ಸುಳ್ಳು ಒಂದೊಂದಕ್ಕೆ ಅವಕಾಶನೇ ಇರೋದಿಲ್ಲ ಆದ್ರೆ ಇಲ್ಲಿವರೆಗೂ ನಾವೇನೇ ಮಾಡಿದ್ರು ಕೂಡ ಇದಕ್ಕೆ ತಹಸೀಲ್ದಾರ್ ಬೆಲೆಯನ್ನ ಕೊಡ್ತಾ ಇಲ್ಲ ಮತ್ತೆ ನಮ್ಮ ನ್ಯಾಯ ಕೂಡ ನಿಟ್ಟನ್ನು ಮಾಡ್ತಾ ಇಲ್ಲ ಭೂಗಳರು ಗಡಿ ಮಾಫಿಯಾದವರು ಮತ್ತೆ ದಲಿತ ವಿರೋಧಿಗಳ ಜೊತೆ ಶಾಮೀಲಾಗಿ ನಮ್ಗೆ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೆ ನಿಮ್ಮ ಮಾಧ್ಯಮಗಳ ಮೂಲಕ ಎಲ್ಲಾ ವಿಚಾರ ಗಮನಕ್ಕೆ ತರಬೇಕು ಅಂತ ನಿಮ್ಮಲ್ಲಿ ನಾನು ವಿವಿ ಮಾಡ್ತಾ